ಫ್ರೆಂಡ್ಸ್ ನೋಡ್ರಿ, ಫೈನಲ್ ಆಗಿ ನಾನಂತೂ ರೆಡಿ ಆದೆ ರೀ. ಸೊ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ ರೀ. ಸೊ ಮಾಡ್ಕೊಂಡು ಬಂದು ಅದ್ರ ಅಡ್ಗಿದೆಲ್ಲ ಕಟ್ಕೊಂಡಿದ್ದೀನಿ ರೀ. ಒಂದು ಬ್ಯಾಗ್ ಆಗೈತಿ ದೊಡ್ಡದು ಒಂದೇ. ಹೆಂಗೆ ತೊಗೊಂಡು ಹೋಗ್ಬೇಕು, ಒಬ್ಳ ಹೋಗೋದು ಭಾಳ ವಜ್ಜೆ ಆಗೈತ್ರಿ. ಸೊ ಈಗ ಟೈಮ್ 7:30 ಆಗೈತ್ರಿ ನೋಡ್ರಿ. ಒಂದು 4ಕ್ಕೆ ಎದ್ದೇನಿ, ಇನ್ನೂ ಚಾ ಕುಡ್ದಿಲ್ಲ, ಸ್ವಲ್ಪ ಚಾ ಕುಡ್ಬೇಕ್ರಿ. ಒಂಥರ ಹೊಟ್ಟೆಗೆಲ್ಲ ಸಂಕಟ ಸಂಕಟ ಆಗತ್ತೈತಿ. ಸೊ ಚಾ ಕುಡ್ದು ಒಂದು ಸ್ವಲ್ಪ ಮನ್ಯಾಗ ಅನ್ನ ಇಟ್ಟೇನ್ರಿ. ಆಮೇಲೆ ಉಳ್ಕಿದ್ದೆಲ್ಲ ಡಬ್ರಿನ ಕಟ್ಕೊಂಡು ಬಿಟ್ಟೇನ್ರಿ. ಯಾಕಂದ್ರೆ ಡಬ್ಬಿ ಇಲ್ಲ ಏನಿಲ್ರಿ, ಅದ್ರ ಸಂಬಂಧ ಮತ್ತು ಡಬ್ರಿನ ಒಂದು ವೇಲ್ದಾಗ ಹಾಕಿ ಕಟ್ಟಿ ಇಟ್ಕೊಂಡು ಬಿಟ್ಟಿದ್ದೀನಿ ರೀ. ಈಗ ನೋಡ್ರಿ, ಒಂಚೂರು ಚಾ ಕುಡಿತೀನಿ. ಆಮೇಲೆ ನಮ್ಮ ಮನೆಯವ್ರಿಗೆ, ಆಮೇಲೆ ಬಂದು ನಮಗೂ ಊಟ ಮಾಡಬೇಕು ಬೇಕಲ್ರಿ, ಅದಕ್ಕೆ ಮನ್ಯಾಗ ಒಂದು ಸ್ವಲ್ಪ ಇಟ್ಟೇನ್ರಿ ಅನ್ನ. ಅರ್ಬಿ ಒಣಗೋಲು ಏನಿಲ್ರಿ, ಮಳೆ ಬರಾಕತ್ತೈತಿ. ಫುಲ್ ಮಳೆ ಅಂತ ಜಡಾಗತ್ತೈತ್ರಿ. ಅಂಗಿ ಏನೇನಾಗತ್ತ ಗೊತ್ತಿಲ್ಲ, ಫುಲ್ ಲಾಂಗ್ ಐತ್ರಿ ಅಂಗಿ, ಎಲ್ಲಿ ತೊಳಿತೈತೆ ಏನ. ಮತ್ತು ಇನ್ನೊಂದು ವಿಷಯ ಹೇಳೋದಿತ್ರಿ ಫ್ರೆಂಡ್ಸ, ನಾನು ಯಾಕೆ ಊರಿಗೆ ಹೋಗ್ತಾ ಇದ್ದೀನಿ ಅಂತಂದ್ರೆ, ಅಮ್ಮನ ಊರಿಗೆ ಹೋಗ್ತಾ ಇದ್ದೀನಿ ರೀ. ಯಾಕಪ್ಪ ಅಂದ್ರೆ ಅಲ್ಲಿ ನಮ್ಮ ಕಾಕಾರ್ಗೊಬ್ರಿಗೆ ಇದು ಪಾಸಿ ಹೊಡ್ದೈತ್ರಿ, ಅದ್ರ ಸಂಬಂಧ ಒಂಚೂರು ಮಾತಾಡಿ ಬರಾಕಂತಂದು ಹೊಂಟೇರಿ. ಆಮೇಲೆ ನಮ್ಮ ಮನೆ ಬಗ್ಗೆ ಸ್ವಲ್ಪ ಸಹಿ ಮಾಡೋದೈತ್ರಿ. ಇದು ಇವತ್ತು ಲಾಸ್ಟ್ ಐತ್ರಿ ಅದು ಸಹಿ ಮಾಡೋದು. ಪಂಚಾಯತಿಗೆ ಹೋಗಿ ಏನೋ ಸಹಿ ಮಾಡ್ಬೇಕಂತ್ರಿ ನಾವು. ಅದ್ರ ಸಂಬಂಧ ಅವರು ಕೂಡ ಕರೆ ಕಳ್ಸಿದಾರ್ರಿ. ಒಂಚೂರು ಅವ್ರಿಗೂ ಮಾತಾಡ್ಸ್ದಂಗೆ ಆಕೈತಿ, ಮತ್ತು ನಮ್ಮದು ಸಹಿ ಇದು ಎಲ್ಲ ಆಕತ್ತ ಅಂತಂದು ಇವತ್ತು ಹೊಂಟಿದ್ದೀರಿ ನಾನು. ಅಲ್ಲಿಂದ ನಮ್ಮ ಅಪ್ಪ ಬರ್ತಾರೆ, ಸವಣೂರು ಮಠ ಅಂದ್ರೆ ನಮ್ಮ ಅಪ್ಪ ಬಂದಿರ್ತಾರೆ. ನಾನು ಇಲ್ಲಿಂದ ಹೋಗ್ತೀನಿ ರೀ. ಈಗ 8 ಗಂಟೆ ಲಾಸ್ಟ್ ಐತ್ರಿ ಈಗ ಬಸ್ ಇಲ್ಲಿ. ಫ್ರೆಂಡ್ಸ ನೋಡ್ರಿ, ಈಗ ಹೊಂಟಿದ್ದೀನಿ ರೀ. ಟೈಮ್ ಆಗೈತಿ ಆಗಲೇ, ಇನ್ನೊಂದು 15 ನಿಮಿಷ ಅಷ್ಟೇ ಐತ್ರಿ. ಸೊ 15 ನಿಮಿಷದಾಗ ಇಲ್ಲಿ ಬಸ್ ಸ್ಟ್ಯಾಂಡ್ ಹೋಗ್ಬೇಕ್ರಿ. ನಮ್ಮ ಮನೆಯವ್ರು ಬಿಡಾಕ ಬರಾಕತ್ತಾರ್ರಿ.
ಈಗ ನೋಡ್ರಿ, ನಮ್ಮ ಮನೆಯವ್ರು ಬಸ್ ಸ್ಟ್ಯಾಂಡ್ ಮಠ ಅಂದ್ರೆ ನಂಗೆ ಬಿಟ್ರಿ ಒಂದು ಸ್ವಲ್ಪ. ಬಂದು ಇಲ್ಲೇ 8 ಗಂಟೆಗೆ ಐತೇನ ಅಂತಂದು ಬಸ್ ಕೇಳಿದೆ ರೀ. ಅವರು 8:15ಕ್ಕೆ ಬರ್ತೈತಿ, ಅಲ್ಲಿ ತನಕ ಕುತ್ಕೋರಮ್ಮ ಅಂತಂದು ಹೇಳಿದ್ರು ರೀ ಡಿಪೋದವ್ರು. ಸೊ ಅಲ್ಲಿ ತನಕ ಕುಂತಿದ್ದೆ ನಾನು. ಮಳೆ ಒಂದು ಬಂದು ಇಲ್ಲೇ ಫುಲ್ ರಜ್ಜೆ ಆಗೈತೆ ರೀ. ನೋಡ್ರಿ, ನೆಲ ಯಾವ ಥರ ಆಗೈತಿ, ಕಾಲು ಇಡಾಕೂ ಮನ್ಸಾಗೋಲ್ದು ರೀ. ಅದ್ರಾಗ ಬುರ್ಕಾ ಆಮೇಲೆ ಅಂಗಿ ಕಸ ಹೊಡ್ಯಾಕತ್ತೈತ್ರಿ ಬಸ್ ಸ್ಟ್ಯಾಂಡಿಂದ. ಸೊ ನಂಗೆ ನೋಡ್ಕೊಂಡು ನಂಗೆ ಒಂಥರ ನಗೆ ಬರಾಕತ್ತೈತ್ರಿ. ಏನಪ್ಪ ಇದು, ಇಂಥದ್ರಾಗ ನಾನು ಲಾಂಗ್ ಫ್ರಾಕ್ ಹಾಕೊಂಡು ಬಂದುಬಿಟ್ಟಿದ್ದೀನಿ. ಇಡೀ ಬಸ್ ಸ್ಟ್ಯಾಂಡೇ ಸ್ವಚ್ಛ ಮಾಡಿ ಹೋಗ್ತೀನಿ ಬಿಡು ನಾನು ಬಸ್ ಬರೋ ತನಕ ಅಂತಂದು ಅಂದ್ಕೊಂಡು ನಾನು ಒಬ್ಳೆ ಕುತ್ಕೊಂಡೆ ರೀ. ನಮ್ಮ ಮನೆಯವ್ರು ಬಿಟ್ಟು ಹಂಗೆ ಹೋಗೇ ಬಿಟ್ರು ಅವರು, ಅಲ್ಲಿ ಅಪಾರ್ಟ್ಮೆಂಟ್ದಾಗ ಯಾರಿಲ್ಲ ಅಂತಂದು. ಸೊ ನೋಡಿರಿ, ಬಸ್ 8:15ಕ್ಕೆ ಅಂದ್ರೆ ಕರೆಕ್ಟಾಗಿ ಬಂದೇ ಬಿಡ್ತ್ರಿ. ಸೊ ಒಂದೆರಡು ನಿಮಿಷ ಅಷ್ಟೇ ಏನೋ ನಿಂತ್ಕೊಂತ್ರಿ ಇಲ್ಲೇ, ಜಾಸ್ತಿ ಜನನೂ ಇರಲಿಲ್ಲ ರೀ, ಒಂದು 10-12 ಜನ ಅಷ್ಟೇ ಇದ್ರು. ಸೊ ಈಗ ಬಸ್ ಅಂತೂ ಹೊಂಟೈತ್ರಿ. 10 ಗಂಟೆ ಅಂದ್ರೆ ನಾನು ಸವಣೂರಾಗ ಇರ್ಬೇಕು ರೀ, ಯಾಕಂದ್ರೆ ಅಲ್ಲಿ ನಮ್ಮ ಅಕ್ಕಾರ ಬಂದಿರ್ತಾರಲ್ರಿ, 10:30 ಅಂದ್ರೆ ಲಾಸ್ಟ್ ಬಸ್ ರೀ. ಅದು ತಪ್ತಂದ್ರೆ ನಮ್ಮ ಅಮ್ಮನೂರಿಗೆ ಮತ್ತು 1:30 ತನಕನೂ ನಾನು ಕುಂದ್ರಬೇಕಾಗ್ತೈತೆ ರೀ. ಸೊ ಅದ್ರ ಸಂಬಂಧ ಮತ್ತು ಜಲ್ದಿನ ಬಿಟ್ಬಿಟ್ಟೆ ರೀ. ನಾನು ಕೆಲ್ಸದ ಮನೆ ಎಲ್ಲ ಸೂಟಿ ಮಾಡಿದ್ದೆ ರೀ. ಸೂಟಿ ಮಾಡ್ಕೊಂಡು ಈಗ ಹೊಂಟಿದ್ದೀನಿ ರೀ. ಈ ಕಡೆ ನೋಡ್ರಿ, ಟಿಕೆಟ್ಸ್ ಎಲ್ಲ ತೆಗ್ಸಾಕತ್ತಿದ್ರು ರೀ ಕಂಡಕ್ಟ್ರ್. ಸೊ ಇದು ಎಲ್ಲಿ ಶಿಗ್ಗಾಂವ್ ಹತ್ರ ಅಂತೂ ಸಿಕ್ಕಾಪಟ್ಟೆ ಹುಡುಗ್ಯಾರು ಹತ್ಕೊಂಡ್ರಿ, ಅಂದ್ರೆ ಕಾಲೇಜ್ ಹುಡುಗ್ಯಾರ. ಸೊ ಹಳ್ಳಿ ಹಳ್ಳಿ ಹಿಂಗೆ ಶಿಗ್ಗಾಂವ್ ಹತ್ರ ಹಳ್ಳಿ ಅದಾವೆ ರೀ, ಆ ಹಳ್ಳಿದವ್ರು ರೀ ಎಲ್ಲ ಹುಡುಗ್ಯಾರ. ಸೊ ಫೈನಲ್ ಆಗಂತೂ ಈ ಸವಣೂರು ಅಂತೂ ಬಂತು ರೀ. ನಮ್ಮ ಅಕ್ಕ ಆಗಲೇ 9:30ಗೆ ಬಂದು ಕುಂತಿದ್ದಾರೆ ರೀ. ನಾನು 10 ಗಂಟೆ ಆತ್ರಿ ಬರೋ ತನಕ. ಅಂದ್ರೆ ಇಲ್ಲಿಗೆ ಈ ಬಸ್ ಒಂದು 8:20ಕ್ಕೆ ಅಂದ್ರೆ ಬಿಟ್ಟೈತ್ರಿ ಅಲ್ಲಿಂದ. ಸೊ 10 ಗಂಟೆ ಕರೆಕ್ಟ್ ಅಂದ್ರೆ ಸವಣೂರು ಆಗೈತೆ ರೀ. 10:15ಕ್ಕೆ ಅಂದ್ರೆ ಇಲ್ಲಿನ ಬಸ್ ನಿಂತಿರ್ತೈತೆ ರೀ. ಸೊ ಫೈನಲ್ ಆಗಿ ನಾನಂತೂ ಸವಣೂರಿಗೆ ಬಂದೆ ರೀ. ಇಲ್ಲಿ ಬಂದ ಬಳಿಕ ನಾನು ನಮ್ಮ ಅಕ್ಕ ಸೇರಿ ಒಂಚೂರು ಬೇಕ್ರಿಗೆ ಹೋದಿವಿ ರೀ. ಬೇಕ್ರಿಗೆ ಹೋಗಿ ಬ್ರೆಡ್, ಆಮೇಲೆ ಸ್ವಲ್ಪ ದಾಣಿ ಅವೆಲ್ಲ ತೊಗೊಂಡ್ವಿ ರೀ. ಕೇಕ್, ಆಮೇಲೆ ಸ್ವಲ್ಪ ಬೇಕಾಗಿದ್ದಿದ್ದು ಏನೇನು ಐಟಮ್ಸ್ ಬೇಕು ಅದನ್ನ ತೊಗೊಂಡು ಈಗ ಬಸ್ ಹತ್ತಿದ್ವಿ ರೀ. ಬಸ್ ಹತ್ತು ಇಲ್ಲಿ ನಮ್ಮ ಅಕ್ಕ ನೋಡ್ರಿ ಮುಖನ ಮುಚ್ಕೊಂಡ್ರಿ. ಸುಮ್ಮನೆ ಅದು ನಾಯಿ ಕಾಟ ತಪ್ಪಿದ್ರೆ ಮಂದಿ ಕಾಟ ತಪ್ಪಂಗಿಲ್ಲ ಅಂತಾರಲ್ರಿ, ಆ ಥರ ಇರೋರು ಮಂದಿ ಭಾಳ ಒಂಥರಾನ ಮಾತಾಡ್ತಾರೆ ರೀ. ಅದ್ರ ಸಂಬಂಧ ನಮ್ಮ ಅಕ್ಕ ಸ್ವಲ್ಪ ಅಂಜ್ತಾರೆ ರೀ ಎದಕ್ಕಾದರೂ. ಇಲ್ಲೇ ಸ್ವಲ್ಪ ಕುತ್ಕೊಂಡ್ವಿ ರೀ ನಾವು, ಇನ್ನೂ ಬಸ್ ನಿಂತಿತ್ತು. ಅಲ್ಲಿ ತನಕ ಅಂದ್ರೆ ನಮ್ಮ ಅಪ್ಪನೂ ಏನೋ ಸವಣೂರಿಗೆ ಬಂದಿದ್ರಂತೆ ರೀ, ಅವರು ಅದ ಬಸ್ನಾಗ ಹತ್ತಿದ್ರು ರೀ. ಮತ್ತು ನಮ್ಮ ಅಕ್ಕ ಸ್ವಲ್ಪ ನಾನು ನಿಂತ್ಕೊತೀನಿ, ನೀವು ಕುತ್ಕೋರಿ ಅಂತಂದು ಅಪ್ಪ ಕುಂದ್ರಿಸಿದ್ರು ರೀ. ಸೊ ನೋಡಿರಿ, ನಮ್ಮ ಅಪ್ಪ ಈಗ ಕುಂತಿದ್ದಾರೆ. ಅವ್ರಿಗೆ ವೀಡಿಯೋ ಮಾಡೋದು ಗೊತ್ತಿಲ್ಲ ರೀ, ಸುಮ್ಮನೆ ಆ ಕಡೆ ಈ ಕಡೆ ನೋಡ್ತಿದ್ದಾರೆ. ಅವ್ರಿಗೆ ಗೊತ್ತೂ ಆಗಂಗಿಲ್ಲ ರೀ ನಾವು ವೀಡಿಯೋ ಮಾಡೋದು. ಸೊ ನೋಡಿರಿ, ಈಗ ಬಸ್ ಅಂತೂ ಹೊಂಟ್ತ್ರಿ. ಇಲ್ಲೇ ನಾಲ್ಕೇ ಹತ್ರ ನೋಡ್ರಿ, ಇದು ಕೆರೆ ಅಂತೂ ಸಿಕ್ಕಾಪಟ್ಟೆ ತುಂಬಿರ್ತೈತೆ ರೀ ಯಾವಾಗಲೂ. ಈಗ ಯಾಕೋ ಇಷ್ಟು ಮಳೆ ಆದ್ರೂ ಬರೇ ಒಣಗಿದ್ದ ಐತ್ರಿ. ಅಷ್ಟೇನು ಮಳಿನೂ ಇಲ್ಲೇನ ಅನ್ಸಂಗೆ ಆಗ್ಬಿಟ್ಟೈತ್ರಿ ಅದು ಕೆರೆ ನೋಡಿದ್ರೆ. ಸೊ ಈ ಕಡೆ ನೋಡ್ರಿ, ಎಲ್ಲ ಹೊಲದಾಗ ಗೊಂಜಾಳ ಆಮೇಲೆ ಜೋಳ ಅವೆಲ್ಲ ಹಾಕಿದ್ದಾರೆ. ಎಷ್ಟು ಮಸ್ತಾಗಿ ಹಸಿರು ಹಸಿರಾಗಿ ಕಾಣಕತ್ತೈತಿ. ಸೊ ಕ್ಲೈಮೇಟ್ ಅಂತೂ ಸಿಕ್ಕಾಪಟ್ಟೆ ಮಸ್ತೂ ಐತ್ರಿ, ಅಷ್ಟೇನು ಮಳಿನೂ ಇರಲಿಲ್ಲ ರೀ. ಸೊ ಫೈನಲ್ ಆಗಿ ಈಗ ಬೇವಿನ ಹಳ್ಳಿಗೆ ಬಂದ್ವಿ ರೀ. ಅಂದ್ರೆ ಒಂದು ಹಳ್ಳಿ ಐತ್ರಿ ಇಲ್ಲಿ ಮುಂದೆ ಬಂದ್ರೆ ಸವಣೂರು ಬಿಟ್ಟು. ಸೊ ಅಲ್ಲಿಗೆ ಬಂದ ಬಳಿಕ ಈಗ ನೆಕ್ಸ್ಟ್ ನಮ್ಮ ಊರೇ ರೀ. ಫೈನಲ್ ಆಗಿ ನಾವು ಅಮ್ಮನ ಮನೆಗೆ ಬಂದಾಯ್ತು ರೀ. ಸೊ ಮನೆ ಅಂದ್ರೂ ಅಂಗಡಿ ಐತ್ರಿ ಇದು. ಎಷ್ಟು ಸಣ್ಣದೈತಿ ತೋರಿಸ್ತೀನಿ ರೀ ನಿಮ್ಗೆ. ಹಾಗೆ ನೋಡ್ತಾ ಹೋಗ್ರಿ ಫ್ರೆಂಡ್ಸ್, ಸ್ಕಿಪ್ ಮಾಡ್ಲಾರ್ದಂಗೆ ವೀಡಿಯೋಸ್. ಯಾಕಂದ್ರೆ ಇದು ನಮ್ಗೆ ನಿಜವಾಗ್ಲೂ ನಾವು ಅಲ್ಲಿ ಹೋಗಿ ನೋಡಿದ ಮೇಲೆ ನಮ್ಗೆ ಅಲ್ಲಿ ಗೊತ್ತಾತ್ರಿ ಎಷ್ಟು ಜಾಗ ಐತಿ, ನಮ್ಮಮ್ಮ ಎಷ್ಟು ಕಷ್ಟಪಡ್ತಿದಾರೆ ಅಷ್ಟು ಸಣ್ಣ ಅಂಗಡ್ಯಾಗ ಅನ್ನೋದು. ಈ ಕಡೆ ಕಾಲು ಉದ್ದ ಮಾಡೋಕ್ಕೂ ಜಾಗ ಇಲ್ಲರಿ, ಈ ಕಡೆ ಸರಿಯಾಗಿ ಕುತ್ಕೊಳಕ್ಕೂ ಜಾಗ ಇಲ್ಲರಿ. ನಾವಿಬ್ಬರು ಅಷ್ಟು ಕುಂತಿದ್ದೀವಿ ರೀ. ಆಮೇಲೆ ಈಗ ನಮ್ಮ ಅಕ್ಕನೂ ಒಂದು ಸ್ವಲ್ಪ ಅಡುಗೆ ಮಾಡ್ಕೊಂಡು ಬಂದಿದ್ರು ರೀ. ಅವರು ಚಿಕನ್ ಪಲ್ಯ, ಆಮೇಲೆ ಚಪಾತಿ, ಚೊಂಗೆ, ಆಮೇಲೆ ಕಾಳು ಅವೆಲ್ಲ ತಂದಿದ್ರು ರೀ. ಇಲ್ಲೇ ಒಂದು ಸ್ವಲ್ಪ ನಾವು ಪಲ್ಯ ಮಾಡ್ಕೊಂಡು ಬಿಟ್ವಿ. ಯಾಕಂದ್ರೆ ಮನ್ಯಾಗ ಒಂದು ಸ್ವಲ್ಪ ಟಮಾಟಿನೂ ಇರಲಿಲ್ಲ ರೀ. ಅದ್ರ ಸಂಬಂಧ.
ನಮ್ಮ ಅಪ್ಪ ನೋಡ್ರಿ ಈಗ ಚಿಕನ್ ಪಲ್ಯ ಚಪಾತಿ ಅಂತ ಕಟ್ಕೊಂಡು ಬಂದಾಳ್ರಿ. ಕಾಳೆಲ್ಲ ಮನ್ಯಾಗ ತಂದ.
ಪಾಣಿ.
ನಮ್ದು ನೋಡ್ರಿ ಅಡ್ಗೆ. ನಮ್ದು ಅಡ್ಗೆ ಈ ಕಡೆ ಐತಿ. ಸೊ ಡಬ್ರಿನ ಕಟ್ಕೊಂಡ್ ಬಂದ ನಮ್ಮಮ್ಮ ನೋಡ್ರಿ.
ಈಗ ನೋಡ್ರಿ, ಊಟ ಮಾಡ್ಕೊಂಡು ನಮ್ಮ ಕಾಕಾರ್ಗೆ ಮಾತಾಡ್ಸಿ ಬರಾಕಂತಂದು ಹೋಗ್ತಾ ಇದ್ವಿ ರೀ. ನಮ್ಮ ಅಕ್ಕ, ಆಮೇಲೆ ಅಪ್ಪ, ನಾನು ಮೂರು ಜನ ಸೇರಿ ಹೊಂಟಿದ್ವಿ ರೀ. ನಾವು ಹುಟ್ಟಿ ಬೆಳೆದ ದೊಡ್ಡವ್ರು ಆಗೋ ತನಕ ಇಲ್ಲೇ ಇದ್ದ ಮನೆ ಕಡೆ ನಾವು ಹೋಗ್ತಾ ಇದೀವಿ ರೀ. ಹಾಗೆ ಇಲ್ಲೇ ನಾವು ಬರ್ತೀವಿ ಇಲ್ವೋ ಅಂತ ಅಂದ್ಕೊಂಡಿದ್ವಿ ರೀ. ಆ ದೇವರು ಕೂಡಿಸ್ಕೊಟ್ಟಾರಿ, ನಾವು ಬರೋ ಹಂಗೆ ಮಾಡಿದ. ಮತ್ತೆ ನಮ್ಮ ತವ್ರ ಮನೆ ನಾವು ಕಾಣೋ ಹಂಗಾತ್ರಿ. ಓಣಿ, ನಮ್ಮ ಮನೆ ಮೊದಲೇನು ಏನು ಮನೆ ಮಾರಿದ್ವಲ್ರಿ, ಆ ಓಣಿ ರೀ ಇದು. ಸೊ ನೋಡ್ರಿ, ನಮ್ಮ ಮನೆ ಹೆಂಗೆ ಕಾಣಕತ್ತೈತಿ ಫ್ರೆಂಡ್ಸ. ಸೊ ಮಾತಾಡ್ಸಿದ್ವಿ ರೀ ನಮ್ಮ ಕಾಕಾರ್ಗೆ. ಅದು ಗಾಡಿ ಐತಲ್ರಿ, ಗಾಡಿ ಹಚ್ಚೆ ನಮ್ಮ ಕಾಕಾರ ಮನೆ ರೀ. ಅಲ್ಲಿ ಹೋದ್ಮೇಲೆ ಭಾಳ ಬೇಜಾರಾತ್ರಿ ಫ್ರೆಂಡ್ಸ್. ಈ ಮನೆ ನೋಡಂತ್ರು ನಮ್ಗೆ ನಿಜವಾಗ್ಲೂ ಎಷ್ಟು ಸಂಕಟ ಆತಂದ್ರೆ ನಮ್ಗೆ ಹೇಳಕ್ಕೂ ಆಗತ್ತಿದ್ದಿಲ್ಲ ರೀ. ಅಷ್ಟು ಸಂಕಟ ಆತು ನಮ್ಗೆ ಅಕ್ಕ ತಂಗಿಗೆ. ಅದು ಮನೆ ನೋಡಿದ್ರನ ಯಾವಾಗಲೂ ನಾವು ಇಲ್ಲೇ ಸಾಯೋ ತನಕ ಇರಬೇಕಾಗಿತ್ತು ರೀ. ನಮ್ಮ ಹಣೆ ಬರ ಸರಿ ಇಲ್ಲ, ಕೊಟ್ಬಿಟ್ವಿ. ಸೊ ಅಲ್ಲಿಂದ ಒಂದು ಸ್ವಲ್ಪ ಸಹಿ ಮಾಡೋದಿತ್ತು ರೀ, ಸಹಿ ಮಾಡಿಸ್ಕೊಂಡ್ರು. ಅದನ್ನ ಇಲ್ಲಿ ಒಂದು ಸ್ವಲ್ಪ ಇತ್ತಂತ್ರಿ ಪೇಪರ್ದಾಗ. ಆಮೇಲೆ ಪಂಚಾಯ್ತಿಗೂ ಹೋಗಿ ಮಾಡೋದಿತ್ತು ರೀ. ಸೊ ಪಂಚಾಯ್ತಿಗೂ ಕೂಡ ಕರ್ಕೊಂಡು ಹೋದ್ರಿ. ಇಲ್ಲೆಲ್ಲ ಅವರು ಎಷ್ಟು ಜನ ಕೂಡಿದ್ರು, ನಾವು ಮನೆ ಮಾರುವಾಗ ಅವರೆಲ್ಲರೂ ಕೂಡ ಬಂದಿದ್ರು ರೀ. ಇಲ್ಲಿ ನೋಡ್ರಿ, ಈಗ ಪಂಚಾಯ್ತಿಗೆ ಅಂತಂದು ಕರ್ಕೊಂಡು ಹೊಂಟಾರ್ರಿ. ನಮ್ಮ ತಮ್ಮನ ರೀ. ಅಂದ್ರೆ ನಮ್ಮ ತಮ್ಮ ಅಂದ್ರೆ ಮನೆ ಏನು ತೊಗೊಂಡಾರಲ್ರಿ ಅವರು ನಮ್ಮ ಕಾಕ ಆಗ್ಬೇಕು. ಅವ್ರ ಮಕ್ಕಳು ಕರ್ಕೊಂಡು ಬಂದ್ರಿ. ಅಮ್ಮ ಅಪ್ಪಗ ಇನ್ನೊಬ್ಬ ತಮ್ಮ, ಆಮೇಲೆ ಇನ್ನೂ ಇಬ್ರು ಅದಾರ್ರಿ ಅವರು ಗಂಡು ಮಕ್ಳು. ಸಣ್ಣವ್ರು ಅದಾರ್ರಿ ಫ್ರೆಂಡ್ಸ. ನಮ್ಮಿಬ್ಬರ್ಗೆ ಅಕ್ಕ ತಂಗಿ ಒಬ್ಬ ತಮ್ಮ, ಆಮೇಲೆ ಇನ್ನೊಂದು ತಮ್ಮ ಅಪ್ಪ ಅಮ್ಮ ಕರ್ಕೊಂಡು ಬರಾಕತ್ತಿದ್ದಾರೆ ಹಿಂದ್ಗಡೆ. ಸೊ ಬಂದ್ವಿ ಇಲ್ಲೇ. ಫೈನಲಾಗಿ ಬಂದ ಮೇಲೆ ಒಂಚೂರು ನಿಂತ್ಕೊಂಡ್ವಿ ರೀ. ಯಾಕಂದ್ರೆ ಒಳಗಡೆ ಅವೆಲ್ಲ ಪೇಪರ್ಸ್ ಎಲ್ಲ ಅವರು ಕಲೆಕ್ಟ್ ಮಾಡ್ತಾ ಇದ್ರು ರೀ. ಎಲ್ಲ ನೋಡ್ಕಾಶಿ ಆಮೇಲೆ ಸಹಿ ಮಾಡಿಸ್ಕೋಬೇಕಲ್ರಿ ಅವರು. ಅದ್ರ ಸಂಬಂಧ ಹೊರಗಡೆ ನೋಡಿದ್ರೆ ಎಷ್ಟು ಮಳೆ ಬರಾಕತ್ತಿತ್ತು ರೀ. ನಾವು ಎಲ್ಲೇ ಬರಂಗೇ ಇಲ್ಲ ಬಿಡು ನಮ್ಮ ತಾಯಿ ಮನೆಗೆ ಅಂತ ಅಂದ್ಕೊಂಡಿದ್ವಿ ರೀ. ಮತ್ತು ನಮಗೆ ಅವರು ನಿಜವಾಗ್ಲೂ ಅವ್ರು ನಾವು ಸಾಯೋ ತನಕನೂ ಮರೆಯಲಾಗದಷ್ಟು ನಮ್ಗೆ ಅವರು ಹೆಲ್ಪನ್ನು ಮಾಡಿದಾರೆ ರೀ. ಹಾಗೆ ನಮ್ಗೆ ತಾಯಿ ಮನೆ ಕಾಣೋ ಹಂಗೆ ಆ ದಾರಿ ಮಾಡಿ ಕೊಟ್ಟಿದ್ದಾರೆ ರೀ ಅವರು. ನಮ್ಮ ಅಮ್ಮ ಅಪ್ಪಾಗ ಸಾಯೋ ತನಕನೂ ಅವರು ಅಲ್ಲೇ ಇರೋ ಹಂಗೆ ನಮ್ಗೆ ದಾರಿ ಮಾಡಿ ಕೊಟ್ರು ರೀ ಅವರು. ಇವತ್ತು ನಿಜವಾಗ್ಲೂ ನಾವು ಅವ್ರಿಗೆ ಯಾವತ್ತೂ ಚಿರಋಣಿ ಆಗಿರ್ತೀವಿ ರೀ ಸಾಯೋ ತನಕನೂ ನಾವು. ನಾ ಅಪ್ಪ ಅಮ್ಮನ ಗೋಳ ನೋಡ್ಲಾರ್ದಕ್ಕೆ ಅವರು ಮತ್ತು ನಾವು ಕೊಟ್ಟಿದ್ದ ಜಾಗದಾಗ ನಮ್ಗೆ ಜಾಗ ಕೊಟ್ಟಿದ್ದಾರೆ ರೀ ಅವರು. ಇರ್ರಿ ನೀವು ಅಂತಂದ್ರೆ. ನಿಜವಾಗ್ಲೂ ಫ್ರೆಂಡ್ಸ, ಈಗಿನ ಕಾಲದಾಗ ಹಿಂದೆ ಮುಂದೆ ಮಾತಾಡೋಕ್ಕೂ ಜರಿತಾರೆ ರೀ.
ಬರೇ ನಾವು ಮನೆ ಬಿಟ್ಟು ಬರುವಾಗ ನಮ್ಗೆ ಯಾರೂ ಮಾತಾಡಿಸ್ಲಿಲ್ಲ ರೀ. ಅಂಥದ್ದು ಹೋಗಿ ಅವರು ನಮ್ಗೆ ಮತ್ತು ಕರೆದು ಅವರು ಸಹಿ ಮಾಡಿಸ್ಕೊಳುವಾಗ ಮತ್ತು ನೀವು ನಿಮ್ಮ ತಂದೆ ತಾಯಿ ಸಾಯೋ ತನಕನೂ ಇಲ್ಲೇ ಇರಲಿ ಅಂತಂದು ಮತ್ತು ನಮ್ಗೆ ಅಷ್ಟು ಜಾಗ ಮಾಡಿಕೊಟ್ರು ಅವರು. ನಿಜವಾಗ್ಲೂ ಫ್ರೆಂಡ್ಸ, ನಾವು ಸಾಯೋ ತನಕ ನಾವು ತಾಯಿ ಮಕ್ಕಳು ಆಗಲಿ ಯಾವತ್ತೂ ಮರೆಯಂಗಿಲ್ಲ ರೀ. ಯಾಕಂದ್ರೆ ನೋಡ್ತೀರಿ ನೀವು, ಎಷ್ಟೋ ಜನ ಸ್ವಲ್ಪ ಮಾತಾಡ್ಸೋಕ್ಕೂ ಹಿಂದೆ ಮುಂದೆ ಮಾಡ್ತಾರೆ ರೀ. ಅಂಥದ್ರಾಗ ನಮ್ಗೆ ಇಷ್ಟು ದೊಡ್ಡವರು ನಮ್ಮ ಭಾರನೆಲ್ಲ ಅವರು ಹಾಕ್ಕೊಂಡು, ಆಮೇಲೆ ಮನೆಯೆಲ್ಲ ಅವರು ಮಾರಕ್ಕೆ ತೊಗೊಂಡು, ಆಮೇಲೆ ನಮ್ಗೆ ಇರಾಕೂ ಜಾಗ ಅದ ಇದ್ರಾಗ ನಮ್ಗೆ ಜಾಗ ಕೊಡ್ತಾ ಇದ್ದಾರಂದ್ರೆ ನಿಜವಾಗ್ಲೂ ಗ್ರೇಟ್ ರೀ ಅವರು. ನಮ್ಮ ಅಮ್ಮ ನಮ್ಮಪ್ಪ ಇದ್ದ ಅಂಗಡ್ಯಾಗಂತೂ ನಿಜವಾಗ್ಲೂ ಫ್ರೆಂಡ್ಸ, ನಮ್ಗೆ ಅದನ್ನು ನೋಡೋಕ್ಕೂ ಆಗತ್ತಿದ್ದಿಲ್ಲ, ನಮ್ಗೆ ಅರಗಿಸ್ಕೊಳಕ್ಕೂ ಆಗತ್ತಿದ್ದಿಲ್ಲ ರೀ. ಅಲ್ಲಿ ನೋಡಿ ಅವ್ರು ಮಕ್ಕೊಳಕ್ಕೂ ಸರಿಯಾಗಿ ಜಾಗ ಇಲ್ಲರಿ ಅಲ್ಲಿ. ಅಂಥದ್ರಾಗ ನಮ್ಮಮ್ಮ ಆ ಅಂಗಡ್ಯಾಗ ಜೀವನ ಮಾಡ್ತಿದ್ದಾರೆ ರೀ. ಇಷ್ಟು ದಿನ ಅಂತೂ ಅವ್ರು ಎಷ್ಟು ಗೋಳಾಡ್ಯಾರ ರೀ. ಆ ಅಂಗಡ್ಯಾಗಿದ್ದು ಬಾತ್ರೂಮ್ ಇಲ್ಲ, ಆ ಜಳಕ ಮಾಡೋಕ್ಕಿಲ್ಲ, ಆಮೇಲೆ ಒಂದು ಪೈಖಾನೆ ಇಲ್ಲರಿ ಅಲ್ಲಿ ಇರೋ ಕಡೆ ಅವರು. ನಿಜವಾಗ್ಲೂ ಅದನ್ನು ನೆನೆಸ್ಕೊಂಡ್ರೆ ನಮ್ಗೆ ಒಂಥರ ಎಷ್ಟು ಸಂಕಟ, ಅಷ್ಟೆಲ್ಲ ಸಂಕಟ ಇಟ್ಕೊಂಡು ನಾವು ಮತ್ತು ನುಂಗ್ಕ್ಯಂತ ಹೋಗಲಿ ಬಿಡಮ್ಮ, ನಮ್ಮ ಹಣೆಬರಹ ಇದ್ದಂಗೆ ಇದ್ದಂಗೆ ಆಗ್ತೈತಿ ಅಂತ ನಾವು ನಮ್ಮ ಅಮ್ಮಗೆ ಧೈರ್ಯ ಹೇಳ್ಕೊತ ಬಂದ್ವಿ ರೀ. ಕಡೆಗೂ ನಮ್ಗೆ ನಾವು ಹೋಗಿದ್ದೇನೆ ಇಲ್ಲರಿ. 2 ತಿಂಗಳು, 2.5 ತಿಂಗಳಾತು ರೀ ಅಮ್ಮ ಹೋಗಿ, ನಾವು ಒಟ್ಟು ಹೋಗಿದ್ದಿಲ್ಲ. ಅದು ನಿನ್ನೆ ಹೋಗಿ ನೋಡಿದ ಮೇಲಂತೂ ನಮ್ಗೆ ಭಾಳ ಬೇಜಾರನ್ನ ಆತು ರೀ. ನಮ್ಮ ಅಮ್ಮ ಇಷ್ಟು ಕಷ್ಟ ಪಡ್ತಾ ಇದ್ದಾರೆ ನಮ್ಗೆ ಹೇಳಲಾರ್ದಂಗೆ ಅಂತಂದು.